ಸೊ ಇದು ಸಕಲೇಶಪುರದಲ್ಲಿ ಆಗಿರುವಂತಹ ಅನಾಹುತಗಳನ್ನ ನಾವಿಲ್ಲಿ ನೋಡ್ತಾ ಇದ್ವಿ. ಹೀಗೆ ಸಕಲೇಶಪುರದ ಭಾಗದಲ್ಲಿ, ಹಾಸನದ ಮಲೆನಾಡು ಭಾಗದಲ್ಲಿ ಮಳೆ ಅಬ್ಬರ ಮುಂದುವರೆದಿದೆ. ಭಾರೀ ಪ್ರಮಾಣದ ಕುಸಿತ ಸಂಭವಿಸ್ತಾ ಇದೆ ಸಕಲೇಶಪುರದಲ್ಲಿ. ನೋಡಿ, ರಸ್ತೆ ಸಮೇತನೇ ಕೊಚ್ಚೋಗಿದೆ ಭೂಮಿ. ಇದು ಸಕಲೇಶಪುರದ ಕುಂಬರಡಿ ಅನ್ನುವಂತ ಬಳಿ ಸಂಭವಿಸಿರುವಂತಹ ಘಟನೆ. ಕುಂಬರಡಿ ಹಾರ್ಲೆ ಎಸ್ಟೇಟ್ ಮಧ್ಯ ಇಂತಹದೊಂದು ಭೂಕುಸಿತ ಸಂಭವಿಸಿದೆ. ಯಾವ ಮಟ್ಟಿಗೆ ಅಂತ ಅಂದ್ರೆ ಕಾಂಕ್ರೀಟ್ ರೋಡು ಅಲ್ಲಿದ್ದಂಥದ್ದು, ಆ ರೋಡೇ ಈಗ ಲಿತ್ತ ಅನ್ನುವಂತ ರೀತಿಯಾಗಿ ಆಗೋಗಿದೆ. ಸೊ ಕುಂಬರಡಿ ಹಾಗೆ ಹಾರ್ಲೆ ನಡುವೆ ಭೂಕುಸಿತ ಸಂಭವಿಸಿದೆ, ರಸ್ತೆ ಸಂಪರ್ಕ ಕಳೆದುಕೊಂಡಿದೆ. ಆಮೇಲೆ ಇದು ಎನ್ ಎಚ್ಗೆ ನ್ಯಾಷನಲ್ ಹೈವೇಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಹಾಗಾಗಿ ಈ ರಸ್ತೆನೇ ಈಗ ಕೊಚ್ಕೊಂಡು ಹೋಗಿರುವಂತದ್ದು ಹೆಚ್ಚಿನ ಅನಾಹುತಗಳನ್ನ ಇಲ್ಲಿ ಉಂಟು ಮಾಡಿದೆ. ನಾವು ಪ್ರತಿನಿಧಿ ಮಂಜುನಾಥ್ ಕುಂಬರಡಿಯಿಂದನೇ ನಮಗೊಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆಯ ಆರ್ಭಟ ಮತ್ತಷ್ಟು ಮುಂದುವರೆದಿದೆ. ನಿರಂತರವಾಗಿ ಕಳೆದ ಒಂದು ತಿಂಗಳಿಂದ ಸಕಲೇಶಪುರ ತಾಲೂಕಿನಲ್ಲಿ ಸುರಿದಿರ್ತಕ್ಕಂಥ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಿದೆ. ನಿನ್ನೆ ಮೊನ್ನೆ ಸುಂದಿ ಸುರಿದಿರ್ತಕ್ಕಂಥ ಮಳೆಯಿಂದಾಗಿ ಸಾಕಷ್ಟು ಕಡೆ ಭೂಕುಸಿತ ಆಗಿದೆ. ಈಗ ಸಕಲೇಶಪುರ ಸಮೀಪದ ಹಾರ್ಲೆ ಬಳಿ ದೊಡ್ಡ ಮಟ್ಟದ ಭೂಕುಸಿತ ಆಗಿದೆ. ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ, ನಾವು ನೋಡ್ಬೋದು. ಮೇಲೆ ಇರ್ತಕ್ಕಂಥದ್ದು ಹಾರ್ಲೆ ಮತ್ತೆ ಏನು ಕುಂಬರಡಿ ಮತ್ತೆ ನಡಹಳ್ಳಿ ಗ್ರಾಮದ ನಡುವೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ರಸ್ತೆ ಇದು. ಈ ಭಾಗದಲ್ಲಿ ಪ್ರತಿನಿತ್ಯ ನೂರಾರು ವಾಹನಗಳು ಓಡಾಡ್ತವೆ. ಅಕಸ್ಮಾತ್ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಏನಾದರೂ ಸಂಚಾರಕ್ಕೆ ಸಮಸ್ಯೆ ಆದರೆ, ಭೂಕುಸಿತ ಆಗಿ ಮತ್ತೊಂದು ಸಮಸ್ಯೆ ಆಗಿ ತೊಂದರೆ ಆದರೆ ಅಲ್ಲಿ ಓಡಾಡ್ತಕ್ಕಂಥ ವಾಹನಗಳಿಗೆ ಇರ್ತಕ್ಕಂಥ ಆಲ್ಟರ್ನೇಟಿವ್ ರಸ್ತೆಯಲ್ಲಿ ಇದು ಕೂಡ ಒಂದು ಪ್ರಮುಖವಾಗಿರ್ತಕ್ಕಂಥ ರಸ್ತೆ. ಇದೇ ರಸ್ತೆಯಲ್ಲಿ ದೊಡ್ಡ ದೊಡ್ಡ ವಾಹನಗಳು ಕೂಡ ಓಡಾಡ್ತವೆ. ಈಗ ನಿನ್ನೆ ಮೊನ್ನೆ ಸುರಿದಿರ್ತಕ್ಕಂಥ ಮಳೆಯಿಂದಾಗಿ ಇಡೀ ರಸ್ತೆಯೇ ಕೊಚ್ಚಿ ಕೆಳಗಡೆ ಬಂದಿದೆ. ನಾವೇನ್ ನೋಡ್ತಾ ಇದೀವಿ, ಈ ಈ ಈ ಭಾಗ ಮತ್ತೆ ಆ ಭಾಗ ನಡುವೆ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಮೀಟರ್ ಉದ್ದಕ್ಕೆ ರಸ್ತೆ ಸಂಪೂರ್ಣವಾಗಿ ಕೊಚ್ಚಿ ಕೆಳಗಡೆ ಬಂದಿದೆ. ಅಲ್ಲಿ ಕಾಂಕ್ರೀಟ್ ರಸ್ತೆಯನ್ನ ಮಾಡಲಾಗಿತ್ತು. ಆ ರಸ್ತೆಯ ಜೊತೆಗೆ ಕೆಳಗಡೆ ಇದ್ದಂಥ ಕಾಫಿ ತೋಟದಲ್ಲಿ ಇದ್ದಂಥ ದೊಡ್ಡ ದೊಡ್ಡ ಬೃಹದಾಕಾರದ ಮರಗಳೆಲ್ಲವೂ ಕೂಡ ಆ ಮಣ್ಣಿನ ರಾಶಿಯ ಜೊತೆ ಕೊಚ್ಚಿ ಕೆಳಗಡೆ ಬಂದಿದ್ದಾವೆ. ಮತ್ತೆ ಇಲ್ಲೊಂದು ದೊಡ್ಡ ಕೆರೆ ಇತ್ತು, ಆ ಕೆರೆ ಇಡೀ ಸಂಪೂರ್ಣವಾಗಿ ಮುಚ್ಚೋಗಿದೆ. ಅಷ್ಟು ದೊಡ್ಡ ಪ್ರಮಾಣದ ಮಣ್ಣು ಕೆಳಗಡೆ ಬಂದಿದೆ. ಆ ಕೆರೆಯ ಸ್ವಲ್ಪ ಭಾಗ ನಮಗೆ ಕಾಣ್ತಾ ಇದೆ. ಸೊ ಅಲ್ಲಿಂದ ಇಲ್ಲಿವರೆಗೆ ಸುಮಾರು ನೂರರಿಂದ ನೂರೈವತ್ತು ಮೀಟರ್ ಅಷ್ಟು ಉದ್ದದ ದೊಡ್ಡ ಕೆರೆ ಇದು. ಕಾಫಿ ತೋಟದ ಉಪಯೋಗಕ್ಕಾಗಿ ನೀರನ್ನ ಸಂಗ್ರಹ ಮಾಡ್ಕೊಳ್ಳೋಕ್ಕಾಗಿ ಒಂದು ಕೆರೆಯನ್ನ ಕೆರೆ ಕೂಡ ಇತ್ತು ಇಲ್ಲಿ. ಆ ಕೆರೆ ಮುಚ್ಚೋಗಿದೆ. ಆ ಕೆರೆಯ ಮೇಲೆ ಮಣ್ಣು ಸುರಿದಿದ್ದ ಕಾರಣದಿಂದಾಗಿ ಕೆರೆಯ ನೀರು ಫ್ಲೋ ಆಗಿ ಈ ಕಡೆ ಕೂಡ ಇಲ್ಲಿದ್ದಂತ ಬರೆ ಕುಸಿದು ಹೋಗಿದೆ. ಕೆಳಗಡೆ ನಾವು ನೋಡ್ಬೋದು. ಅಂದ್ರೆ ಈ ನೀರೇನಿತ್ತು ಆ ನೀರು ಒಡೆದು ಕೆಳಗಡೆ ಹೋಗಿದೆ. ಅದರಿಂದಾಗಿ ಎಡಭಾಗದಲ್ಲಿರ್ತಕ್ಕಂಥ ಅಡಿಕೆ ತೋಟಕ್ಕೂ ಕೂಡ ದೊಡ್ಡ ಪ್ರಮಾಣದ ಮಣ್ಣಿನ ರಾಶಿ ಕೊಚ್ಚೋಗಿದೆ. ನಾವು ನೋಡ್ಬೋದು ಕೆಳಗಡೆ ಸುಮಾರು ನಾಲ್ಕೈದಿಂದ ಆರು ಏಳು ಎಕರೆಯಷ್ಟು ಅಡಿಕೆ ತೋಟ ಕೂಡ ಸಂಪೂರ್ಣವಾಗಿ ಮಣ್ಣು ತುಂಬಿಕೊಂಡಿದೆ. ಅದನ್ನು ತೆರವುಗೊಳಿಸಲಿಕ್ಕೆ ಕೂಡ ದೊಡ್ಡ ಪ್ರಮಾಣದ ಕಸರತ್ತು ನಡೆಸಬೇಕಾಗುತ್ತೆ. ಯಾಕೆಂದ್ರೆ ನಿರಂತರವಾಗಿ ಮಳೆ ಬರ್ತಾ ಇದೆ, ಮಳೆಯಿಂದಾಗಿ ಸಾಕಷ್ಟು ಹಾನಿ ಆಗ್ತಾ ಇದೆ. ಕೆಲವಾರು ಕಡೆಗಳಲ್ಲಿ ರಸ್ತೆಗಳೇ ಜಲವೃತ ಆಗಿದೆ. ಅದರಿಂದಾಗಿ ಶಾಲಾ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಅನಾ ಅನಾನುಕೂಲಗಳ ನಡುವೆ ಇಂಥ ಒಂದು ದೊಡ್ಡ ದೊಡ್ಡ ಅವಘಡಗಳು ಜನರನ್ನ ಮತ್ತಷ್ಟು ಆತಂಕಕ್ಕೆ ದೂಡ್ತಾ ಇದ್ದಾವೆ. ಈ ಕ್ಷಣಕ್ಕೂ ಕೂಡ ಮಳೆ ಬರ್ತಾ ಇದೆ, ಮಳೆ ಮುಂದುವರೆದಿದೆ. ಮತ್ತಷ್ಟು ಮಳೆ ಜಾಸ್ತಿ ಆದ್ರೆ ಈ ಸಕಲೇಶಪುರ ಭಾಗದಲ್ಲಿ ತಗ್ಗು ಪ್ರದೇಶದಲ್ಲಿ ಮತ್ತು ಗುಡ್ಡ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಸಾಕಷ್ಟು ಕಡೆ ಗುಡ್ಡ ಕುಸಿತ ಆಗ್ತಕ್ಕಂಥ, ರಸ್ತೆ ಕೊಚ್ಚಿ ಹೋಗ್ತಕ್ಕಂಥ ಆತಂಕ ಜನರನ್ನ ಕಾಡ್ತಾ ಇದೆ. ಇದಂತೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಕುಸಿದು ಬಂದಿದೆ ಮಣ್ಣು. ಯಾಕೆಂದ್ರೆ ಈ ಭಾಗದಲ್ಲಿ ಪ್ರತಿ ವರ್ಷ ಜನರು ಹೇಳೋ ಪ್ರಕಾರ ಸುಮಾರು ಇನ್ನೂರಿಂದ ಇನ್ನೂರ ಐವತ್ತಷ್ಟು ಇಂಚು ಅಷ್ಟು ಮಳೆ, ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗುತ್ತೆ. ಆದ್ರೆ ಈಗ ಕೇವಲ ಒಂದೇ ತಿಂಗಳಿನಲ್ಲಿ ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೈದರಷ್ಟು ಇಂಚಷ್ಟು ಮಳೆ ಈಗಾಗಲೇ ಬಂದಿದೆ. ಇನ್ನೂ ಕೂಡ ಮಳೆ ಬರ್ತಾ ಇದೆ. ಇನ್ನು ಒಂದು ಒಂದೂವರೆ ತಿಂಗಳು ನಮ್ಮ ಭಾಗ ನಮ್ಮ ಭಾಗದಲ್ಲಿ ಮಳೆ ಬರ್ತದೆ. ಸೊ ಮುಂದೆ ಮತ್ತಷ್ಟು ಅನಾಹುತ ಆದರೆ ಏನು ಮಾಡೋದು ಅಂತಕ್ಕಂಥ ಆತಂಕ ಈ ಭಾಗದ ಜನರನ್ನ ಕಾಡ್ತಾ ಇದೆ. ಮತ್ತು ಈಗ ಆಗ್ತಿರ್ತಕ್ಕಂಥ ಹಾನಿಗೆ, ನಷ್ಟಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಜನರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಹೇಶ್ ಜೊತೆ Manjunath K B, T V nine Hassan.